ಈಗ ಅರ್ಧ ಊರ್ಕಿಂತ ಹೆಚ್ಚಿಗೆ ಜನ ಕುಡೀತಿರವ ಪ್ರತಿಯೊಂದು ಮನೆಯಾಗ ಒಂದು ಯಾವಾಗ ಕುಡ್ತಾ ಇದ್ದಂದ್ರೆ ಅವ್ನಿಗೆ ಏನು ನಡೆಯಲ್ರಿ ನಮ್ಗೆ ಊರೇ ಹೆ ತಾಯಂದಿರೇ ಒಗ್ಗಟ್ಟಾಗಬೇಕ ಇದರಿಂದ ಒಳ್ಳೆಯದಂದು ಹಿಂಗೆಲ್ಲ ನಮ್ಮ ಮನಸ್ಸನ್ನ ಬಂದು ಒಂದು ಊರು ಒಗ್ಗಟ್ಟು ಮಾಡಬೇಕು ಒನಿ ಒಗ್ಗಟ್ಟು ಮಾಡಬೇಕು ಒಂದು ಮನಿ ಒಗ್ಗಟ್ಟು ಮಾಡ್ಬೇಕಂದ್ರೆ ನಮ್ಮ ಮನಸ್ಸನ್ನ ಹುಟ್ಟಿ ಇದೆಲ್ಲ ನಾವು ಹೋರಾಟ ಮಾಡಿದ್ವಿ ಅದು ಬಿಟ್ಟು ಎಲ್ಲ ಮನೆಯಾಗ ಎಲ್ಲ ಸುಖಿ ಸಂಸಾರ ಅದ ರೀ ಹಣ ಉಳಿಸರಿ ತಮ್ಮ ಸಂಸಾರಕ್ಕೆ ಹಣ ಇಟ್ಟರಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಎಲ್ಲರೂ ಈಗ ನೆಮ್ಮದಿ ಹರರಿ ನನ್ನ ಹೆಸರು ಸಂಗಮ ಸಾಣಕ ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕು ನಿಂಬಾಳ ಗ್ರಾಮ ಮಹಿಳಾ ಸಬಲೀಕರಣ ಅಧ್ಯಕ್ಷತೆ ನಾನು ಸರೈ ಮುಕ್ತ ಗ್ರಾಮ ಮಾಡಬೇಕಂದ್ರೆ ನಮ್ಗೆಲ್ಲ ತಾಯಂದಿರು ಕೂಡಿ ಇದಕ್ಕೆ ಹೋರಾಟ ಮಾಡಿ ಇದು ನಿಂಬಾಳ ಗ್ರಾಮ ಸರಾಯಿ ಮುಕ್ತ ಮಾಡಿದ್ವಿ ನಮ್ಮ ತಂದಿ ಮಂತಂದವ್ನು ಹೀಮಂತರಿ ಗೌಡ್ರು ಮಂತನ್ರಿ ಪಾಟೀಲ ಅವಾಗ ನಾವು ಸಣ್ಣ ವಯಸ್ಸಿನಾಗ ಹೆಚ್ಚಿಗೆ ಹೆಣ್ಮಕ್ಳಿಗೆ ಸ್ಕೂಲಿಗೆ ಕೊಡ ಕಳಿಸ್ತಿದ್ದೀಲ್ರಿ ಒಟ್ಟ ನಾನು ಎಂಟನೇ ಕ್ಲಾಸ್ ಓದಿನಿ ಹನ್ನೆರಡು ಮುಗಿಯಾಟಿಗೆ ಹದಿಮೂರು ವಯಸ್ಸಿಗೆ ನಾನು ಮದುವೆ ಆಗಿಬಿಟ್ಟಿತ್ರಿ ನನ್ನ ಸಣ್ಣ ವಯಸ್ಸಿನಾಗ ಮದುವೆಯಾಗ ನಾ ಇಲ್ಲಿ ನನಗೆ ರೀ ಐದು ಮಕ್ಳು ಅರ ರೀ ಮದ್ವೆ ಮಾಡ್ಕೊಂಡು ಬಂದ್ಬೇಕ್ ನಮ್ಮ ಮನೆಯನ್ನೋರು ಏನು ಹೊರಲ್ರಿ ಯಶವಂತರು ಸಣ್ಣಕ್ಕೆ ಅವ್ರು ಹೊರಗದು ಎಲ್ಲಿ ಕೊಟ್ಟು ಕಳ್ಸಿಲ್ರಿ ನನಗೆ ಮನೆ ಕೆಲಸ ಅಡುಗೆ ಆಯ್ತು ರೀ ಮನೆಗೆ ಇರೋದು ನಮ್ಮ ಮನೆಯನ್ನೋರ್ಗೆ ಎಕ್ಸಿಡೆಂಟ್ ಆಯ್ತು ರೀ ತೊಂಬತ್ತೆರಡರದಾಗ ಮುಂದೆ ಅವ್ರಿಗೆ ಹೋಗ್ಬೇಕಾದ್ರೆ ನನಗೆ ಭಾಳ ಕಷ್ಟ ಆಯ್ತು ರೀ ನಮ್ಮ ರೀ ಮೌನ ತಪಸ್ವಿ ಸ್ವಾಮಿಗಳು ರೀ ನಮ್ಮ ಮನೆಗೆ ಎರಡು ಸಲ ಎರಡು ಮೂರು ಸಲ ತಾವಾಗಿ ರೀ ಏ ಶಿವ ಹಿಂಗೆ ಮನ್ಕೋಬೇಡ ಒಳ್ಳೆ ವಸ್ತು ಯಾವ್ದು ಇರ್ತದ ದೇವ್ರು ಇಡಂಗಿಲ್ಲ ಕರ್ಕೊಂಡು ಹೋಗ್ತಾನ ಅದು ನನ್ಗೆ ಭಾಳ ಸಮಾಧಾನ ಭಾಳ ರೀತಿ ಹೇಳಿದ್ರು ರೀ ಮುಂದೆ ನಮ್ಮ ಮನೆ ನೋಡಿ ಎಕ್ಸಿಡೆಂಟ್ ಆಗನ ನನ್ನ ಮಗ ಸಾಲಿ ಓದಲಿಲ್ಲ ರೀ ಬಿಕಮ್ ತಕ್ಕ ಓದಿ ಅವನಿಗೆ ವಾಲ್ವಾ ವಾಲ್ ತಂದು ಬಂದ್ರಿ ಅವಾಗ ನನಗೆ ಇಷ್ಟು ಗುರ್ತಿ ಬಾ ಪಾ ನಮ್ದೇ ಹೊಲ ಗದ್ದೆ ರಗಡೆ ಅದನ್ನ ನೋಡ್ಕೊಳ್ತೀನಿ ಇಲ್ಲಿ ಬಂದ ಬೆಳಕೆ ಜನ ಏನು ಮಾಡ್ಕತ್ತರಿ ನನ್ನ ಮಗನಿಗೆ ದುಶ್ಯಟಕ ಹಾಕ್ಲಿಗತ್ತರಿ ಅಲ್ಲ ನನಗೆ ಗುರ್ತಾ ನನಗೆ ಭಾಳ ಕಷ್ಟ ಕೊತ್ತು ಹ್ಯಾ ಮಾಡಲಿ ಮಗನೂ ಹೆದ್ರಂಗಿಲ್ಲ ನನ್ಗೆ ಇದು ಏನೋ ಗುರ್ತಿಲ್ಲ ಏನು ಮಾಡಕ್ಕೆ ನಮ್ಮ ಸ್ವಾಮೀಜಿ ಕಡೆ ಬಂದು ನಾ ಒಂದು ಎರಡು ಮೂರು ಸಲ ಅತ್ರಿ ಅದು ಅತ್ತ ನಾ ಏನು ಹೇಳಿದ್ರಿ ಒಂದು ಸಲ ರೀ ಅಪ್ಪ ನನ್ನ ಮಗ್ನ ದುಶ್ಯಟಕ್ರೂ ಊರಿಗೆ ಬಂದು ಮಾಡಿದ್ರೆ ಹೆಂಗದ್ರಿ ಇದು ಅನ್ನೋಕೊಳ್ಳಿ ಅವ್ರಿಗೂ ಇದು ವಿಚಾರ ಇತ್ತಲ್ರಿ ಏ ಒಳ್ಳೇದು ಯಾಕೆ ಆಗಲ್ಲಕ್ಕ ಇದ್ರ ಸಲುವಾಗಿ ನಾನು ಪ್ರಾಣ ಹೋದ್ರೂ ಚಿಂತಿಲ್ರಿ ಇದೊಂದು ನಂಗೆ ಜಿದ್ದಿ ಭಾಳ ಆಗ್ಯದ್ರಿ ಒಟ್ಟು ಕುಡಿಯೋದು ಬಂದಿಗೆ ಬಿಡ್ಸ್ಬೇಕ್ರಿ ಮೊದಲ ನನ್ನ ಮನಿಗೆ ನನ್ನ ಮಗನಿಗೆ ಬಿಡಿಸ್ತೀನಿ ರೀ ಆಮೇಲೆ ಊರಿಗೆ ಬಿಡ್ತೀನಿ ರೀ ನಮ್ಮ ಸ್ವಾಮೀಜಿ ನಕ್ಕ ರೀ ನಕ್ಕಲು ಕೂಡಲೇ ಹಂಗೆ ಇದು ಶುರು ಆಗಿದ್ದು ಈಗ ಸುರಿನೇ ಆಗಿಬಿಟ್ಟದ ನೋಡ್ರಿ ಮಗ ಬಿಟ್ಟೇನ್ರಿ ಇದು ಹಾಂ ನಾ ಬಿಡ್ಸಿದ್ರಿ ಮಗನಿಗೆ ತಂದು ಬಿಡಿಸಿ ಬಿಟ್ಟಿದ್ವಿ ಮತ್ತೆ ಜನ ಭಾಳ ಇತ್ತು ರೀ ಜನ ನಮ್ಮ ಸ್ವಾಮೀಜಿ ಏನು ಒಂದು ಸಲ ಎಲ್ಲ ಮಂದಿಗೆ ಊರನ ಮಂದಿಗೆಲ್ಲ ಕರೆಸಿ ಮೀಟಿಂಗ್ ಮಾಡಿ ಬಾ ಹಿಂಗೆ ಎರಡು ಮೂರು ವರ್ಷ ಸಾರ್ಕೆ ಹೇಳ್ಕೊಳ್ತದ್ರಿ ರೀ ಹೆಣ್ಮಕ್ಕಳು ಹೆಣ್ಮಕ್ಳು ತಾಯಂದಿರಿ ರೆಡಿ ಮಾಡಿರಿತ ಎಲ್ಲ ಹೆಣ್ಮಕ್ಳು ಕರ್ಸದ್ರಿ ಅವರು ಕರೆಸಿ ಮೊದಲು ನೀವು ಮುಂದಾಗಿ ನೀವು ಮಾಡಿದ್ರೆ ಇದು ಬಂದಾಗ್ತದ ಇರ್ಲಿಕ್ಕೆ ರೀ ಎಲ್ಲ ಹೆಣ್ಮಕ್ಳು ಎಲ್ಲ ರೆಡಿ ಆದವು ರೀ ಆಗಿ ಇಲ್ಲಿ ದಾರು ಬಂದ್ ಮಾಡೋದು ರಾತ್ರಿ ಅಂಗಡಿ ಅಂಗಡಿ ಹೋಗೋದ್ರಿ ಅಂಗಡಿ ಅವ್ರಿಗೆ ಕೈ ಮುಗಿದ ಕೇಳ್ಕೊಂಡವ್ರಿ ಅವ್ರಿಗೆ ಹೇಳಿ ಹೇಳಿ ಒಂದೆರಡು ಅಂಗಡಿ ತಗಿಲಿಲ್ರಿ ಒಂದೆರಡು ಎರಡು ಅಂಗಡಿ ತೆಗಿಲಾರ ಬಟ್ಟಿಗೆ ಏನಂದವ್ರಿ ಎಲ್ಲಾ ಜನ ಊರಿನ ಜನ ಹೆಣ್ಮಕ್ಳು ಒಕ್ಕಟ್ಟಾಗಿ ಅಂಗಡಿ ಎಲ್ಲ ಸಾಮಾನು ಬಿಸಾಕಿ ಅಂಗಡಿ ಎಲ್ಲಾ ಒಂದಾಗಿ ಯಂದ್ರೆ ಅದೆಲ್ಲ ಬಂದಪ್ಪ ಬಂದು ದಾರು ಬಂದು ಎಲ್ಲಿವರಿಗೆ ಹೋರಾಟ ನಿಲ್ಲುವರಿಗೆ ಹೋರಾಟ ಇಂಥ ಒಂದು ನಾಕ ಶಬ್ದ ಮಹಿಳೆಯರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ ಹಿಂಗೆಲ್ಲ ಹೆಣ್ಮಕ್ಳು ಹಿಂಗೆ ಒಂದೊಂದು ಅನ್ಕೋತ ಊರು ತುಂಬ ತಿರುಗಾಡ್ತಿದ್ದವ್ರಿ ಎಲ್ಲ ಕಡೆ ಒಂದು ಲೈನ್ ಬಿಡ್ತಿದ್ದಿಲ್ಲ ರೀ ಮೊದಲು ಹೆಣ್ಮಕ್ಳು ಅನ್ನಿಸ್ತಿದ್ರು ಮನೆ ಬಿಟ್ಟು ಬರ್ಬೇಕಂದ್ರೆ ಅವು ಗಾಂಡಿಯವರು ಏನಾರು ತಾಸು ಕೊಡ್ತಾವ ಏ ಅವ್ರ ಹಿಂದೆ ಯಾಕೆ ಕೂತೀಯ ಅಂತ ಹೆದರಿ ಬಂದಿದ್ದಿಲ್ಲ ಮುಂದೆ ನಮ್ಮ ಗುರುಗಳಿಂದ ಅವ್ರಿಗೂ ಧೈರ್ಯ ಬತ್ತರಿ ನಾವು ಅವ್ರು ಮನೆ ಮನೆಗೆ ಹೋಗಿ ಧೈರ್ಯ ಕೊಟ್ಟವ್ರಿ ಹೀಗಾಗಿ ಅವ್ರು ಯಾರಿಗೆ ಹೆದರ್ಲಿಲ್ಲ ಏನು ಮಾಡಿದ್ರು ಮಾಡಲಕ್ಕ ನಿಮ್ಮ ಹಿಂದೆ ನಾವು ಬರ್ತಾವ್ರಿ ಅಂದರೆ ನಮ್ಮ ಜನ ಮಹಿಳಾ ಸಂಘದ ಜನ ಹೆಚ್ಚಿಗಾಗಿ ಹೆಚ್ಚಿಗೆ ಹೋರಾಟ ಆಗಿ ಈಗ ಜನ ಭಾಳ ಆಗ್ಯದ್ರಿ ಇಷ್ಟೆಲ್ಲ ಬಂದಾರಲ್ರಿ ಇದಕ್ಕೆ ಯಾರು ಟೈಮ್ ನಮ್ಮ ನಮ್ಮೂರಾಗೆ ಯಾರು ಒಂಜಾಲಗ್ಯ ರೀ ಬಾ ಅಂದ್ಕೂಲೇ ಮನೆಯ ಹೊಂಟಾರಿ ಈಗ ಹೆಣ್ಮಕ್ಳಿಗೆ ಭಾಳ ರೀ ಕೊಳ್ಳನ ತಾಳಿ ಒಯ್ದು ಒತ್ತಿ ಇಡೋದು ಮನೆಯೊಂದು ಭಾಂಡೆ ಒಯ್ದು ಒತ್ತಿ ಇಡೋದು ಬುಕಾನ್ದವ್ರಿಗೆ ಮಾರೋದೆಲ್ಲ ಕುಡಿಯೋದು ಹಾಳು ಮಾಡೋದು ತಮ್ಮ ಆರೋಗ್ಯ ಹಾಳು ಮಾಡ್ಕೊಳದು ಎಲ್ಲಾ ಮಂದಿ ಹೊಟ್ಟಿ ಉಬ್ಬಿ ಸತ್ತರಿ ಕ್ಯಾನ್ಸರ್ ಆಗಿ ಸತ್ತರು ಲಿವರ್ ಖರಾಬ್ ಆಗಿ ಸತ್ತರು ಎಸಂದ್ ಸತ್ತಾರೀ ಸಣ್ಣ ಸಣ್ಣ ಹೆಣ್ಮಕ್ಳು ಇಪ್ಪತ್ತು ವರ್ಷ ಹೆಣ್ಮಕ್ಳುಗಿ ಎಲ್ಲ ಗಂಡ ಸತ್ತರ ಅಂಡ್ ಹಾಕುತ್ತಾರ ಅಂಗಡಿ ಇಲ್ಲೇ ಸ್ಕೂಲ್ ಕಡಿನೇ ಐತ್ರಿ ಅಂಗಡಿ ಅದು ಅವ್ರಿಗೆ ನಾವು ಭಾಳ ಹೇಳದ್ರಿ ಹೋಗಿ ಅಂದ್ರೆ ಸ್ವಲ್ಪ ಹೆಣ್ಮಕ್ ತಾಯಿಂದಲ್ರಿ ನಮ್ಮ ಜೋಡಿ ನಮ್ಮ ಜೋಡಿ ಗಂಡ್ ಹಿಂದೆ ನಿನ್ ಬರ್ತೀರಿ ಎಷ್ಟು ಹೇಳಿದ್ರು ಅವ್ರು ತೆಗಿಲಿಲ್ಲ ರೀ ಅದಕ್ಕೆ ಹೊಡೆದಾಟ ಬಡ್ದಾಟ ಭಾಳ ಕಷ್ಟ ಆಗ್ಯದ್ರಿ ನಮ್ಗೆ ರಾತ್ರಿ ಅವ್ರಿಗೆ ಹನ್ನೆರಡು ಒಂದಕ್ಕೆ ಹಿಡ್ದವ್ರಿ ನಾವು ಅವರು ಎಲ್ಲ ಪ್ಯಾಕೆಟ್ ತಂದು ಮಾರಕತ್ತೀರಿ ನಮ್ಮ ಸುದ್ದಿ ಬಂದ್ಕೊಳ್ಳಿ ಅವ್ರು ಅಂಗಡಿ ಮೇಲೆ ದಾಳಿ ಮಾಡಿದವ್ರಿ ಎಲ್ಲ ನಾವು ತಾಯಂದಿರು ದಾಳಿ ಮಾಡಿ ಅವ್ರು ಅಂಗಡಿಯಿಂದ ಎಲ್ಲ ಸಾಮಾನು ತೆಗ್ದವು ದಾರು ಡೆಬ್ಬಿಗಳು ಅವು ತಂದು ಎಲ್ಲ ಹೊಡೆದವು ಬ ಹೊಡೆದಾಟ ಬಡ್ದಾಟಿ ಹೇಳೋಕ್ಕೆ ಸಾಧ್ಯ ಇಲ್ಲರಿ ರೀ ಭಾಳ ನಮ್ಗೆ ತ್ರಾಸ ಹಿಂದೆ ಭೀ ಭಾಳ ಕಷ್ಟ ಆಗ್ಯಾವ ರೀ ಎಟ್ಟೋ ಹೊಡೆಪೆಟ್ಟು ಆಗ್ಯಾವ ನಮ್ಗೆ ಮನೆಗೆ ಎಲ್ಲ ಅತ್ ಹೋಗ್ಬೇಕಸ್ತೇವ ಅಂತ ಹೇಳಿ ಬಂದಾರೆ ಹೇಳೋಕೆ ಗಂಡಸು ಮಕ್ಳು ಕೊಡೇವು ಏನಾದರೂ ಭೀ ನಾವು ಅಂಜಿಲ್ಲ ಮತ್ತು ಈಗ ಭೀ ಅಂಜಲ್ಲ ರೀ ನಾವು ಎರಡು ಸಾವಿರ ಹದಿಮೂರನೇ ಟೈಮ್ದಲ್ ರೀ ನಾವು ಚಾಲು ಇದು ಸರೈ ಮುಕ್ತ ಚಾಲು ಮಾಡೋಕ್ಕಿಂತ ಮೊದಲ್ ರೀ ಊರಾಗ ಒಟ್ಟ ಹಿಂಗೆ ಹೆಣ್ಣು ಮಕ್ಕಳು ಸಣ್ಣವರು ದೊಡ್ಡವರು ಯಾರೂ ತಿರ್ಗಾಡ್ಲಿಕ್ಕೆ ಮೇಲೆ ಇದ್ದಿದಿಲ್ರಿ ರಸ್ತೆಗೆ ದಾರು ಕುಡಿದು ಬೀಳವ್ರಿ ಸಿಕ್ಕಾಪಟ್ಟಿ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಇರ್ತವೆ ಸಿಕ್ಕಾಪಟ್ಟಿ ಬಾಯ್ಲಿ ಹೊಲಸ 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 ಮಾತಾಡೋರು ಹಿಂಗಾಗಿ ತಲೆ ಹಿಂಗೆ ಹಿಂಗೆ ಭಾಳ ತಾಪಾಗಿ ಹೋಗಿತ್ರಿ ಮುಕ್ತ ಆಗ್ಯಾದ್ರೆ ನಿಂಬಾಳ ಊರ ಅಂದ ಕಾಲ್ ನೀವು ಕರೋಂದ ಬಂದು ಹಿಡ್ದು ಮತ್ತೆ ಜಾಸ್ತಿ ಅವು ದುಕಾನ್ಗಳು ಚಾ ಸರಾಯ ಮುಕ್ತ ದುಕಾನ್ಗಳು ಮತ್ತೆ ಚಾಲು ಮಾಡ್ಯಾರ ಮತ್ತೆ ಚಾಲು ಮಾಡ್ಯಾರ ಅದಕ್ಕೆ ನಾವು ಈಗ ಮತ್ತೆ ಅದಕ್ಕೆ ಬಿಡಬಾರ್ದು ಚಾಲು ಮಾಡ್ಲಿಕ್ಕೆ ಚಾನ್ಸ್ ಕೊಡಬಾರ್ದು ಅಂತ ಹೇಳಿ ಹಿಂಗೆ ಏನು ಮಾಡಿದ್ದೇವ್ರ ನಾವು ಮತ್ತೆ ಇದು ಚಾಲು ಮಾಡಬೇಕು ಇನ್ನು ಪ್ರತಿ ಮಂಗಳವಾರ ಹೋರಾಟ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದೆವ್ರು ನಾವು ಕುಡಿಯಳಾಗ ನಮ್ಮ ಪರಸ್ಚಿತ್ತಿ ಹೈರಾಣ್ಯ ರೀ ನಮ್ಮ ಮನೆಯವ್ರು ಏನಾದ್ರೂ ಈಗ ಏನಾದ್ರೂ ಬಂದು ಕುಡಿದು ಬರ್ತಾನಂದ ಎಲ್ಲ ಒಂದು ಸಿಡಿಪೀಡ್ ನಡ್ಯದೇ ರೀ ಶಿಡ್ಪೀಡ್ ನಡ್ಯೋದು ಆ ಕಡೆ ಇದ್ದಾಗ ದಪ್ಪ ಅದು ಹಿಂಗೆ ಹಂಗೆ ಎಲ್ಲ ಅಸ್ತ ಹುಷಿನೇ ರೀ ಅಸ್ತ ಹುಷಿ ಹಾಕೋತ್ ಹಾಕೋತ ಮುಂದೆ ಏನದ ದೋನ್ ಹಜಾರ್ ತೇರ್ ತೇರದಾಗ ರೀ ಹದಿಮೂರದಾಗ ಸರಿ ಬಿಟ್ಟು ಬಳಕೆಲ್ಲ ರೀ ಊರಾಗ ತೋತಿಲ್ರಿ ಅವ್ರಿಗೆ ಏನು ಮಾಡ್ಲಕ್ಕವ್ರಿ ಕುಡಿದವ್ರಿಗೆ ಸುಮ್ ಎತ್ ಹೇಳಿದ್ರು ಕೇಳಿಲ್ರಿ ಅವರು ಅವ್ರಿಗೆ ಏನು ಮಾಡ್ದವ್ರಿ ಪ್ರತಿ ಕುಡಕು ಹಿಡಿದ್ರು ನಾವೆಲ್ಲ ತಾಯಂದಿರೋ ಈಗ ಅವ್ನಿಗೆ ತಂದಿಲ್ಲ ಮಠದ ಮುಂದೆ ತರ್ತಿದವ್ರಿ ತಂದು ಹನ್ನೊಂದು ನೂರು ರೂಪಾಯಿ ದಂಡ ಕಟ್ತಿದವ್ರಿ ಅವ್ನು ಕೊಡ್ಲಿಲ್ಲ ಅಂದ್ರೆ ನಾವು ಕೇಳ್ತಿದಿಲ್ರಿ ಅದು ಉಸಿಲ ಉಸಿಲ ಮಾಡೇ ಬಿಡ್ತಿದ್ದಾವ್ರಿ ಅವ್ರಿಗೆ ಏನ ಒಂದು ಸಲ ಎರಡು ಸಲ ಕುಡಿದ್ರೂ ಅವ್ರು ಹನ್ನೊಂದು ನೂರು ರೂಪಾಯಿ ಕೊಡಬೇಕಲ್ರಿ ಮುಂದೆ ಹಿಂಗಾಗಿ ಅವ್ರೇನು ತರ ಅವರು ಬಂದ್ ಮಾಡ್ದ್ರಿ ಕುಡಿಯೋರು ಆರುತಿ ಬೆಳಗನು ಬಾ ಬಾ ಸಂಸಾರಿಗಳಿಗೆ ನಂದಾದಿ ಪಡಿಸುವ ಶಿವ ನಂದ ಸದ್ ಗುರು ದೇವ ನಮ್ ಕಣಸೇನದ ನನ್ನ ಊರು ಒಳ್ಳೇದಿರ್ಬೇಕು ನನ್ನ ಊರ ಮಕ್ಕಳು ಕುಡಿಬಾರ್ದು ಶಾಲೆ ಕಲ್ತು ಮುಂದಕ್ಕೆ ಬರಬೇಕು ನಿಂಬಾಳ ಗ್ರಾಮದಲ್ಲಿ ಎಷ್ಟು ಮಕ್ಕಳು ನೌಕ್ರಿಗೆ ಹೋಗ್ಯಾರ ಎಷ್ಟು ಮಕ್ಕಳು ಡಿಗ್ರಿ ಮುಗ್ದವ ಎಷ್ಟು ಮಕ್ಕಳು ಶಾಲೆ ಕಲ್ತ ನನ್ನ ಮನೇ ಅಲ್ಲ ರೀ ಊರ ಒಂದು ಪೂರ್ತಿ ಇಡೀ ನಮ್ಮ ಕರ್ನಾಟಕದಾಗ ನಿಂಬಾಳ ಊರಂದ್ರೆ ಎಲ್ಲತ್ತು ಜನ ನೋಡ್ಲಿಕ್ಕೆ ಬರ್ಬೇಕು ರೀ ಹಾಂ ಮಾಡ್ಬೇಕನ್ನೋದು ಇದು ನನ್ನ ಕನ್ಸದ ರೀ